ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Thanu Vlogs. Paneer ಯಾರಿಗೆಲ್ಲ ಇಷ್ಟ? ಪನ್ನೀರ್ ಕಡಿಮೆ ಕಾರ್ಬ್ಸ್, ವಿಟಮಿನ್ B12 ಮತ್ತು ಪ್ರೋಟೀನ್ನ ಉತ್ತಮ ಮೂಲವಾಗಿದೆ. ವಿಶೇಷವಾಗಿ ಸಸ್ಯಾಹಾರಿಗಳಿಗೆ ಇದು ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಇದು ದೇಹದ ಸರಿಯಾದ ಕಾರ್ಯನಿರ್ವಹಣೆಗೆ ಅಗತ್ಯವಿರುವ ಎಲ್ಲ ಅಮೈನೋ ಆಮ್ಲಗಳನ್ನು ಹೊಂದಿರುತ್ತದೆ. ಇದು ನಿಮ್ಮ ತೂಕವನ್ನು ಕಳೆದುಕೊಳ್ಳಲು ಸಹಾಯ ಮಾಡುತ್ತದೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಮತ್ತೆ ಯಾಕೆ ತಡ? ಈ ಪನ್ನೀರ್ ಉಪಯೋಗಿಸಿ ಒಂದು ಒಳ್ಳೆ ರೆಸಿಪಿ ಮಾಡೋಣ ಬನ್ನಿ. ಅದುವೇ ಪನೀರ್ ಟಿಕ್ಕಾ. ಇವತ್ತು Restaurant ಶೈಲಿಯಲ್ಲಿ ಹೇಗೆ ಪನೀರ್ ಟಿಕ್ಕಾ ಮಾಡೋದು ಅಂತ ತಿಳಿಸ್ತೇನೆ. ಎಕ್ಸಾಕ್ಟಾಗಿ ಸೇಮ್ ಟೇಸ್ಟ್ ಇರುತ್ತೆ. ಬನ್ನಿ, ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲ್ಗೆ 1 ಕಪ್ಪಷ್ಟು ಯೋಗಟ್ ತೊಗೊಂಡಿದ್ದೀನಿ, ಅಂದರೆ ಗಟ್ಟಿಯಾದ ಮೊಸರು. ಅದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಧ ಸ್ಪೂನಷ್ಟು ಉಪ್ಪು, 1 ಸ್ಪೂನ್ ಜೀರಿಗೆ ಪುಡಿ, 2 ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್. ನಾನಿಲ್ಲಿ ಕಲರ್ ಬದಲಾಗಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ನಾನು ಬಳಸ್ತಾ ಇದ್ದೀನಿ. ಜೊತೆಗೆ 2 ಸ್ಪೂನಷ್ಟು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಹಾಕೋದ್ರಿಂದ ಒಳ್ಳೆ ಬೈಂಡಿಂಗ್ ಸಿಗುತ್ತೆ ಇದಕ್ಕೆ. 1 ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ, ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ 1 ಸ್ಪೂನಷ್ಟು ಧನಿಯಾ ಪುಡಿ, ಕಸ್ತೂರಿ ಮೇಥಿ ಸ್ವಲ್ಪ ಹಾಕಿ, ಅರ್ಧ ನಿಂಬೆಹಣ್ಣು ಪೂರ್ತಿಯಾಗಿ ಹಿಂಡಿ, ಜೊತೆಗೆ 1 ಸ್ಪೂನಷ್ಟು ಎಣ್ಣೆ, ಇವೆಲ್ಲವನ್ನು ಹಾಕಿ ಒಂದಕ್ಕೊಂದು ಬೆರೆಯೋ ರೀತಿ ಕಲಸಿ. ನಂತರ ಕ್ಯೂಬ್ಸ್ ರೀತಿಯಲ್ಲಿ ಕಟ್ ಮಾಡಿರೋ ಕ್ಯಾಪ್ಸಿಕಮ್, ಈರುಳ್ಳಿ ಹಾಗೆ ಪನ್ನೀರ್ ಕ್ಯೂಬ್ಸ್ಗಳನ್ನು ಹಾಕಿ ಒಂದಕ್ಕೊಂದು ಬೆರೆಯೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ 20ರಿಂದ 30 ನಿಮಿಷಗಳ ಕಾಲ ಇದನ್ನು ನೆನೆಯಲು ಬಿಡಿ. ನಿಮಗೆ ಟೈಮ್ ಇದ್ದರೆ 1 ಅವರ್ ಕೂಡ ಇದನ್ನು ಬಿಡ್ಬೋದು. ನಂತರ ಒಂದು ಸ್ಕ್ರೂವ ಸಹಾಯದಿಂದ ಅಥವಾ ಒಂದು ದೊಡ್ಡ ಟೂತ್ಪಿಕ್ ಸಹಾಯದಿಂದ ಈ ರೀತಿ ಸೇರಿಸ್ತಾ ಬನ್ನಿ. ಒಂದು ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್, ಆಮೇಲೆ ಒಂದು ಪನ್ನೀರ್, ಹೀಗೆ ಈರುಳ್ಳಿ, ಕ್ಯಾಪ್ಸಿಕಮ್, ಪನ್ನೀರ್, ಹೀಗೆ ಎಲ್ಲವನ್ನು ಈ ಸ್ಟಿಕ್ಗೆ ಸೇರಿಸ್ತಾ ಬನ್ನಿ. ಮೊದಲನೇದಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳಿ, ಆವಾಗ ಸುಡೋಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಎಲ್ಲ ಮಸಾಲೆಗಳು ಒಂದಕ್ಕೊಂದು ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ ಅಲ್ವಾ? ನಿಮಗೆ ಟೈಮ್ ಇದ್ದರೆ 1 ಅವರ್ ಬಿಡಿ, ಇನ್ನೂ ಚೆನ್ನಾಗಿ ನೆನೆಯುತ್ತೆ, ಮಸಾಲೆಗಳು ಎಲ್ಲ ಅದರಲ್ಲಿ ಹಿಡಿಯುತ್ತೆ. ನಂತರ ಗ್ರಿಲ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ರೆಡಿ ಮಾಡಿಟ್ಟಿರೋ ಒಂದೊಂದೇ ಸ್ಟಿಕ್ಸ್ಗಳನ್ನು ಇಡ್ತಾ ಬನ್ನಿ.
5ರಿಂದ 6 ನಿಮಿಷಗಳ ಕಾಲ ಇದನ್ನು ಒಂದು ಕಡೆ ಬೇಯಿಸಿ. ಮೀಡಿಯಮ್ ಹಾಗೂ ಲೋ ಫ್ಲೇಮ್ ನಡುವೆ ಇದನ್ನು ಬೇಯಿಸ್ತಾ ಬನ್ನಿ. ನಂತರ ಮತ್ತೊಂದು ಕಡೆಗೆ ತಿರುಗಿಸಿ ಮತ್ತೆ 5ರಿಂದ 6 ನಿಮಿಷಗಳ ಕಾಲ ಇದನ್ನು ಬೇಯಿಸಿದರೆ ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಜ್ಯೂಸಿಯಾದ ಸಾಫ್ಟಾಗಿರೋ ಪನ್ನೀರ್ ಟಿಕ್ಕಾ ರೆಡಿ ಆಗುತ್ತೆ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡು ಬನ್ನಿ. ನಾನು ಈ ಪನ್ನೀರ್ ಟಿಕ್ಕಾ ಜೊತೆಗೆ ಗ್ರೀನ್ ಚಟ್ನಿ, ನಿಂಬೆಹಣ್ಣು ಹಾಗೂ ಸ್ಪೈಸಿ ಈರುಳ್ಳಿ ಒಟ್ಟಿಗೆ ಸರ್ವ್ ಮಾಡಿದೆ. ಎಕ್ಸಾಕ್ಟ್ ಅದೇ ಟೇಸ್ಟ್ ಇತ್ತು. ನೀವು ನಿಮ್ಮ ಮನೆಗಳಲ್ಲಿ ಮಿಸ್ ಮಾಡ್ದಿರ ಈ ರೀತಿ ಟ್ರೈ ಮಾಡಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವ್ಲಾಗ್ ಜೊತೆಗೆ. Thanks for watching. Bye.